ವಿಚಾರಣೆ ಅಂತ್ಯ ಆಯ್ತು ನಿಮ್ಮದು?
ಏನು ನಂದು ಮುಗ್ದಿದೆ, ವಿಚಾರಣೆ ಎಲ್ಲ ಮುಗ್ದಿದೆ, ಎಲ್ಲ ಕ್ಲಿಯರಾಗಿ ಆಗಿದೆ.
ಹಾಂ.
ತನಿಖೆ ಎಲ್ಲ ಕರೆಕ್ಟಾಗಿ ನಡೀತಾ ಇದೆ. SIT ಒಳ್ಳೆ ಕೆಲಸ ಮಾಡ್ತಾ ಇದೆ, ಬೇರೆ ಏನಿಲ್ಲ. ನನ್ನ ಏನು ಯಾವ ಅಲಿಗೇಷನ್ ನನ್ನ ಮೇಲೆ ಇಲ್ಲ.
ನೆಕ್ಸ್ಟ್ ಬರಬೇಕಂತ ಹೇಳಿದರೆ
ಇಲ್ಲ ಇಲ್ಲ, ಬಂದು ಹೇಳಿಲ್ಲ.
ನಿಮ್ಮದು ಮೊಬೈಲ್ ಏನಾದರೂ ಸೀಸ್ ಮಾಡಿದ್ದಾರಾ ಸರ್?
ಮೊಬೈಲ್ ಇಲ್ಲೇ.
ನಿಮ್ಮದು ಸ್ಟೇಟ್ಮೆಂಟ್ ಮಾತ್ರ ಮಾಡಿ.
ಹಾಂ, ಅದೇ ಅಷ್ಟೇ. ಅದು ಸಣ್ಣದೇ. ನಾನು ಪೂರ್ತಿ ದಿನ ನನಗೆ ಇಲ್ಲಿ ಏನು ಇದಿಲ್ಲ, ಎಂಕ್ವೈರಿ ಏನು ಇರಲಿಲ್ಲ. ಟೋಟಲ್ ಒಂದು 2 ಗಂಟೆ ಎಂಕ್ವೈರಿ ಮಾಡಿರ್ಬೋದು ಅಷ್ಟೇ.
ನಿಮ್ಮನ್ನ ಏನಕ್ಕೆ ಕರೆದಿದ್ದಾರಂತೆ?
ಇಲ್ಲ, ಸುಮ್ಕೆ ಅದ್ರ ಬಗ್ಗೆ ಕೇಳಲಿಕ್ಕೆ ಅಷ್ಟೇ, ಬೇರೆಲ್ಲ.
ವಿಡಿಯೋದ ಬಗ್ಗೆನಾ?
ಅದೇ ಎಲ್ಲ ಹಂಗೆಲ್ಲ ಟೋಟಲ್ ಈ ವಿಷಯದಲ್ಲಿ ಕೇಳಿದ್ದಾರೆ ಅಷ್ಟೇ. ಆಯಿತು, thanks.
ಈಗ ಹೇಗಾಯ್ತಲ್ಲ SIT ತನಿಖೆ ನೀವು ನೋಡಿದಾಗ ಈಗ ಹೇಗಾಗ್ತದೆ 3 ದಿನದಲ್ಲಿ?
ಸೂಪರಾಗಿ ನಡೀತಾ ಇದೆ, ನಡೆಯಲಿ. ಓಕೆ, ಸತ್ಯ ಸತ್ಯ ಹೊರಗೆ ಬರ್ಬೋದು.
ಹೊರ ಬರುತ್ತೆ. ಹೊರಡ್ತಾರ? ಕೇರಳ ಹೊರಡ್ತಾ ಇದ್ದೀರಾ? ಊರಿಗೆ ಹೊರಡ್ತಾ ಇದ್ದೀರಾ?
ಹಾಂ, ಊರಿಗೆ ಹೋಗ್ತಾ ಇದ್ದೀವಿ. Okay, thank you.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.